ನಮ್ಮ ಭಾಗದಲ್ಲಿ ಏನು ಕೋಟೂರು, ಸಿಂಗನಹಳ್ಳಿ, ಮದಿಕೊಪ್ಪ, ಆಮೇಲೆ ಹೊಸವಾಳ, ಈ ಭಾಗ ವೆಂಕಟಾಪುರ, ಕಲ್ಲಾಪುರ, ಈ ಭಾಗದೊಳಗಡೆ ಸುಮಾರು 4000 ಎಕರೆ ಭೂಮಿಯನ್ನು ಅಕ್ವೈರ್ ಮಾಡಿಕೊಂಡು ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀನಿ ಅಂತೇಳಿ ಸರ್ಕಾರ ಹೋಯಿತು. ಅಲ್ಲಿ ಸರ್ಕಾರದಿಂದ ಒಂದು ನೋಟಿಫಿಕೇಶನ್ ಮಾಡಿ KIADB ಅವರು ರೈತರ ಹೊಲನ ವಶಪಡಿಸ್ಕೊಳ್ತೀವಿ, ಇಷ್ಟು ಹೊಲ ಬೇಕು ನಮಗೆ ಅಂತೇಳಿ ಮೊದಲನೇ ಹಂತದೊಳಗಡೆ ಸುಮಾರು ಎಷ್ಟು ಅಂತ ಕೇಳಿದರೆ ಇಲ್ಲಿಲ್ಲ, 2170 ಎಕರೆನ ಇಲ್ಲೇ ವಶಪಡಿಸಿಕೊಂಡಿದ್ದಾರೆ. ಅವರಿಗೆ ನೋಟಿಸು ಆಗ್ಯಾವ, ಎಲ್ಲ ಹೋಗ್ಯಾವ. KIADB ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇವರು ಭೂಮಿಯನ್ನು ವಶಪಡಿಸಿಕೊಳ್ಳುವಾಗ ಒಂದು 15 ದಿನಗಳ ಒಳಗಾಗಿ, 15ರಿಂದ ಈ ಒಂದು ತಿಂಗಳ ಒಳಗಾಗಿ ನಿಮಗೆ ಬರ್ತಕ್ಕಂಥ ಪರಿಹಾರ ಹಣವನ್ನು ನಾವು ನೀಡ್ತೀವಿ ಅಂತ ಹೇಳಿ ರೈತರ ಜೊತೆ ಮೀಟಿಂಗ್ ಮಾಡಿ ಹೇಳಿದ್ರು. ಹೇಳಿದ್ರಿಲ್ರಪ್ಪ? ಹೇಳಿ ಈಗ ಆಗಲೇ ಹೆಚ್ಚು ಕಡಿಮೆ ಒಂದು ವರ್ಷ ಗತಿಸಿ ಹೋಗಕ್ಕೆ ಬಂದೈತಿ. 6 ತಿಂಗಳಿಂದ ರೈತರು KIADB ಕಚೇರಿ ಅಲಿದಾಡ್ತಾ ಇದ್ದಾರೆ. ಇವರಿಗೆ ರೈತರಿಗೆ 21 ದಾಖಲಾತಿಗಳನ್ನು ನೀಡಬೇಕು ಅಂತ ಹೇಳ್ತಾರೆ. ಆ 21 ದಾಖಲಾತಿಗಳನ್ನು ಕೊಡಬೇಕಾದವ್ರು ಯಾರು? ತಹಶೀಲ್ದಾರ್ ಕಚೇರಿಯವರು, VA village ಅಕೌಂಟೆಂಟಿಂದ ಹಿಡ್ಕೊಂಡು ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ ಹಿಡ್ಕೊಂಡು ತಹಶೀಲ್ದಾರ್ವರೆಗೂ ಇವರು 21 ದಾಖಲೆಗಳನ್ನು ಕೊಡಬೇಕು. ಆ 21 ದಾಖಲೆಗಳನ್ನು ತಂದು ಕೊಟ್ಟಾಗ ಇವರು ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕುಂತಂಥವ್ರು ಭಾಗಶಃ ಜನ 21 ದಾಖಲೆಗಳನ್ನು ತಂದು ಕೊಟ್ಟವ್ರ. ಆ 21 ದಾಖಲೆಗಳನ್ನು ತಗೋಬೇಕಾದ್ರೆ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಶೀಲ್ದಾರ್ ಕಚೇರಿಯಲ್ಲಿರುವಂಥ ಹಿರಿಯ ಅಧಿಕಾರಿಗಳಿಗೆ 50,000 ರೂಪಾಯಿ ಕೊಡಬೇಕು ಒಂದು ಫೈಲ್. ಕರೆಕ್ಟ್ ಏನಪ್ಪ ನಾನು ಹೇಳ್ತಿದ್ದು? ಒಂದು ಫೈಲಿಗೆ 50,000 ರೂಪಾಯಿ ಕೊಡಬೇಕು. ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಇವರು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರೆ ಫೈಲ್ ಬಂದತ್ತಿ, ಅದು ಕ್ಲಿಯರ್ ಮಾಡಬೇಕು ನಾವು ಅನ್ನುವಂಥ ಪರಿಜ್ಞಾನ ಈ ಭ್ರಷ್ಟ ಅಧಿಕಾರಿಗಳಿಗಿಲ್ಲ. 3ರಿಂದ 5% ಹಣ ಕೊಡಬೇಕು ಇವ್ರಿಗೆ, ಕಂಪಲ್ಸರಿ ಕೊಡಬೇಕು 3ರಿಂದ 5%. ಅಂದ್ರೆ 1 ಕೋಟಿ ರೂಪಾಯಿ ರೈತನ ಹಣ ಬರ್ತೈತೆ ಅಂತ ಕೇಳಿದ್ರೆ ಒಂದು 5 ಲಕ್ಷ ರೂಪಾಯಿ ಇವ್ರಿಗೆ ಕೊಟ್ಟಾಗ ಮಾತ್ರ ಹಣ ಬಿಡುಗಡೆ ಆಗುತ್ತೆ. ಸೊ ಇಂಥ ಕೆಟ್ಟ ಪರಿಸ್ಥಿತಿಗೆ KIADB ಅಧಿಕಾರಿಗಳು ತಂದು ಇವತ್ತು ರೈತರನ್ನ ಬೀದಿಗೆ ತಂದು ಕುಂದಿರ್ಸ್ಯಾರ. ಅದಲ್ಲದೇನ ಇಲ್ಲಿ ಏನು ನಡೆದೈತಿ, ಈ ಕಚೇರಿ ಒಳಗಡೆ ಏನು ನಡೆದೈತಿ ಅಂತ ಕೇಳಿದ್ರೆ KIADBಯ ಬಹುಕೋಟಿ ಹಗರಣ, ಸುಮಾರು 72.5 ಕೋಟಿ ಹಗರಣ ಆಗಿದೆ ಅಂತ ಹೇಳಿ ಇವತ್ತು ED charge sheet ಕೂಡ ಹಾಕಿದೆ. CID ಅಲ್ಲಿ ಕೂಡ ಅದು FIR ಆಯಿತು. ವಿದ್ಯಾಗಿರಿ ಪೊಲೀಸ್ ಸ್ಟೇಷನಲ್ಲಿ FIR ಆಗಿ CIDಗೆ ಹಸ್ತಾಂತರ ಆಗಿ ನಾವು ಮತ್ತೆ ಹೋರಾಟ ಮಾಡಿದ ಮೇಲೆ CIDಯಿಂದ EDಗೆ ಹೋತು. ED ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿದ್ದಾರೆ 72 ಕೋಟಿ. ಅದರೊಳಗಡೆ ಏನು ಆರೋಪಿತರದಾರಲ್ಲ, ED charge sheet ಒಳಗಡೆ ಇರುವಂಥ ಆರೋಪಿತಗಳು ಇವರು ರೈತರ ಹಣವನ್ನು ಡಬಲ್ ಪೇಮೆಂಟನ್ನು ತೆಗೆದಿದ್ದಾರೆ ಅಂತ ಹೇಳಿ ಇವತ್ತು ED ಅವರು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಯಾರ. ಯಾರು ಬೇಲ್ ಮೇಲೆ ಹೊರಗಿರುವಂಥ ಆರೋಪಿತರು ಯಾರದಾರ ಅವ್ರು ಯಾವ ಫೈಲ್ಗಳನ್ನ ತಗೊಂಡು ಬಂದು ಇಲ್ಲಿ ಕುಂದಿರ್ತಾರ ಅವುಗಳು ಮಾತ್ರ ಪಾಸ್ ಆಗ್ತಾವ, ಆ ರೈತರಿಗೆ ಮಾತ್ರ ಹಣ ಕೊಡ್ಬೇಕು. ಅವ್ರು 10% 5% ಏನು ಮಾತಾಡ್ಕೊಂಡು ಬರ್ತಾರ ಅವ್ರಿಗೆ ಮಾತ್ರ ಹಣ ಕೊಡೋದು. ಸೊ ನಾನು ಇವತ್ತು ಏನು ಕೇಳಕ್ಕೆ ಬಯಸ್ತೀನಿ ಅಂತ ಕೇಳಿದ್ರೆ ಈ KIADB ಕಚೇರಿನ ಮಾರಿಬಿಡ್ರಿ.
ಎದಕ್ಕೆ ಬೇಕಾಗೈತಿ ಇದು ಕಚೇರಿ? ಯಾಕೆ ಬೇಕು ಇಷ್ಟೊಂದು ಜನ ಅಧಿಕಾರಿಗಳು? ರೈತರನ್ನ ತಂದು ಬೀದಿ ಕುಂದ್ರಸ್ತಾರ ಅಂತ ಕೇಳಿದ್ರೆ ಯಾಕೆ ಬೇಕು ಇಷ್ಟೊಂದು ಅಧಿಕಾರಿಗಳು? ಸರ್ಕಾರ ಇವತ್ತು KIADB ಅನ್ನುವಂಥದ್ದು ಏನಾಗಿದೆ, ಇದೊಂದು ಬಿಳಿ ಆನೆ. ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ರೈತರನ್ನ ಲೂಟಿ ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡಿಕೊಳ್ಳುವಂತಹ ಬಿಳಿ ಆನೆ ಯಾವುದಾದ್ರೂ ಇದ್ರೆ ಅದು KIADB. ಕೋಟ್ಯಾಂತರ ನೂರಾರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಇಲ್ಲಿಂದ ವಸೂಲಿ ಮಾಡ್ಕೋತಾ ಇದ್ದಾರೆ, ಇಲ್ಲಿಂದ ಲೂಟಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಬೇಡಿಕೆ ಇರೋದಿಷ್ಟೇ, 7 ದಿನದ ಒಳಗಾಗಿ ನೀವು ಹಣ ಬಿಡುಗಡೆ ಮಾಡಿ, ರೈತರಿಗೆ ಹಣ ಬಿಡುಗಡೆ ಮಾಡಿರಿ. ಹಣ ಐತಿ ಇಲ್ಲಿ, ಸುಮಾರು 300 ಕೋಟಿಗೂ ಅಧಿಕ ಹಣ ಐತಿ ಈಗ ಆಲ್ರೆಡಿ ಇಲ್ಲಿ. ರೈತರಿಗೆ ಹಣ ಬಿಡುಗಡೆ ಮಾಡ್ರಿ 7 ದಿವಸದ ಒಳಗಾಗಿ. ಇಲ್ಲ ಅಂತ ಕೇಳಿದ್ರೆ ನಮ್ಮ ಜಮೀನು ನಮಗೆ ವಾಪಸ್ ಬಿಟ್ಟು ಕೊಡ್ರಿ. ಅವು ಎರಡೂ ಆಗಿಲ್ಲ ಅಂತ ಕೇಳಿದ್ರೆ ನಾವು ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನಂತ ಕೇಳಿದ್ರೆ ಧರಣಿ ಸತ್ಯಾಗ್ರಹ ನಡೆಸ್ತೀವಿ. ಈಗ ಬಹಳಷ್ಟು ಕಡೆ ಈಗ ಮೊನ್ನೆನ್ಯಾಗ ಬೆಂಗಳೂರಿನ್ಯಾಗ ಅವ್ರು ಹೋರಾಟ ಮಾಡಿದ ಕೂಡಲೇ ಆ ಜಮೀನನ್ನು ಬಿಟ್ಟು ಕೊಟ್ಬಿಟ್ರು. ಈಗ ಇವ್ರು ಹೇಳ್ದಂಗೆ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಾಗೂ ಜಮೀನನ್ನು ಬಿಟ್ಟರು. ನಮ್ಮಲ್ಲಿ ಮೊದಲ ಏನು ಇಂಡಸ್ಟ್ರಿಯಲ್ ಏರಿಯಾ ಇತ್ತು, ಇವತ್ತದು ಫುಲ್ ಆಗಿಲ್ಲ. ನೂರಾರು ಸೈಟ್ ಖಾಲಿ ಅದಾವಲ್ಲಿ, ಇಂಡಸ್ಟ್ರೀಸ ಬಂದಿಲ್ಲ. ಆದರೂ ಸುಮಾರು ಇಲ್ಲಿ ಎಷ್ಟು 5,000 ಎಕರೆಗೆ ನೋಟಿಫಿಕೇಶನ್ ಮಾಡ್ತಾರೆ ಇವರು. ಈಗ ಸದ್ಯಕ್ಕೆ 2170 ಎಕರೆ ಮೊದಲನೇ ಹಂತದಾಗ ತೊಗೊಳಕತ್ತಾರ. ಏನು ಮಾಡಕ್ ಹೊಂಟ್ರ ಮತ್ತು ರಿಯಲ್ ಎಸ್ಟೇಟ್ ದಂಧೆ ಅಲ್ದನ್ನ ಮತ್ತೇನಿದು ಸರ್ಕಾರ ಮಾಡ್ತಿರೋದು? ಸೊ ಹಾಗಾಗಿ ಇದನ್ನು ಖಂಡಿಸ್ತೇವೆ. ಹಣ, ರೈತರ ಹಣ ಬೇಗ ಬಿಡುಗಡೆ ಆಗಬೇಕು.